ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಕಾಡೇ ನಮ್ಮ ಸಂಪತ್ತು. ಈ ಕಾಡಿನಲ್ಲಿ ನಮಗೆ ಏನು ಉಂಟು ಏನಿಲ್ಲ, ಕಾಡು ಪ್ರಾಣಿಗಳು, ಔಷಧೀಯ ಸಸ್ಯಗಳು, ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಪಟ್ಟಿ ದೊಡ್ಡದನೇ ಆಗ್ತದೆ. ಅದರ ಜೊತೆಗೆ ಸಣ್ಣ ಪುಟ್ಟ ಕೀಟಗಳು, ಚಿಟ್ಟೆಗಳು ಇವು ಕೂಡ ಬಹಳ ಸಾಮಾನ್ಯವಾದದ್ದು. ಇವತ್ತಿನ ಹಸಿರು ಹೊನ್ನು ಕಾರ್ಯಕ್ರಮದಲ್ಲಿ ನಾವು ಈ ಜೇಡಗಳು ಅಂದರೆ ಸ್ಪೈಡರ್ ಅಂತ ಹೇಳ್ತೀವಿ, ಇದರ ಬಗ್ಗೆ ಒಂದು ವಿವರವಾದ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಮ್ಮ ಜೊತೆಗೆ ದಾಂಡೇಲಿಯ ಕಾಳಿ ಹುಲಿ ಸಂರಕ್ಷಣಾ ಪ್ರದೇಶದ ಪುನರ್ವಸತಿ ಶಾಖೆಯಲ್ಲಿ ಉಪವಲಯ ಅರಣ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಗುರುರಾಜ್ ಗೌಡ ಅವರಿದ್ದಾರೆ. ಇವರು ಈ ಜೇಡ ಹೇಗೆ ವಾಸಿಸ್ತದೆ, ಅದರ ಆಹಾರ ಪದ್ಧತಿ ಏನು, ಮತ್ತು ಜೇಡಗಳು ಇರದೇ ಇದ್ದರೆ ಏನು ತೊಂದರೆ ಆಗ್ತಿತ್ತು, ಈ ಕಾಳಿ ಹುಲಿ ಸುರಕ್ಷಿತ ಪ್ರದೇಶದಲ್ಲಿ ಜೇಡಗಳ ಕುರಿತು ಆಗಿರುವಂಥ ಅಧ್ಯಯನ, ಈ ಎಲ್ಲ ವಿಷಯಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾರೆ. ನಮಸ್ಕಾರ ಗುರುರಾಜ್ ಗೌಡ ಅವರೇ.
ನಮಸ್ಕಾರ ಮೇಡಮ್. ಆಕಾಶವಾಣಿಯ ಸಮಸ್ತ ಕೇಳುಗರಿಗೆ ನನ್ನ ನಮಸ್ಕಾರಗಳು.
ಗುರುರಾಜ್ ಗೌಡ ಅವರೇ, ಕಾಡು ಅಂದರೆ ಅದೊಂದು ಭಾಗ್ಯ. ಇಂಥ ಒಂದು ಅರಣ್ಯ ಪ್ರದೇಶದಲ್ಲಿ ತಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ. ಇಲ್ಲಿರುವಂಥ ಒಂದು ಅಪರೂಪದ ಜೀವಿಗಳನ್ನು ತಾವು ನೋಡ್ತಾ ಇದ್ದೀರಿ, ಅಭ್ಯಾಸ ಮಾಡ್ತಾ ಇದ್ದೀರಿ. ಇದು ಬಹಳ ಸಂತೋಷ. ತಾವು ಯಾವಾಗ ಸೇರಿದ್ರಿ? ತಮ್ಮ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಿ?
ಮೇಡಮ್, ನನ್ನ ಹೆಸರು ಗುರುರಾಜ್ ಗೌಡ ಅಂತ. ನಾನು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಪುನರ್ವಸತಿ ಯೋಜನೆಯಲ್ಲಿ ಉಪವಲಯ ಅರಣ್ಯಾಧಿಕಾರಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ನಾನು ಮೂಲತಃ ಅಂಕೋಲಾದವನು. ಹಾಗೆ ಹುಟ್ಟಿ ಬೆಳೆದಿದ್ದೆಲ್ಲ ಈ ಒಂದು ಉತ್ತರ ಕನ್ನಡ ಜಿಲ್ಲೆಯ ಜೊಯ್ಡಾ ತಾಲೂಕಿನಲ್ಲಿ. ಹಾಗಾಗಿ ಒಂದು ಪ್ರಕೃತಿಯ ಒಡನಾಟ ಮೊದಲಿನಿಂದಲೂ ಕೂಡ ಇದ್ದಿತ್ತು. ಹಾಗಾಗಿ ಈ ಒಂದು ನಿಸರ್ಗದ ಬಗ್ಗೆ ಆಗಲಿ, ಅಲ್ಲಿರುವಂಥ ಜೀವ ವೈವಿಧ್ಯತೆ ಬಗ್ಗೆ ಆಗಲಿ ತುಂಬ ಆಸಕ್ತಿ ಇದ್ದ ಕಾರಣ ನಾನು ಈ ಒಂದು ಜೇಡದ ಅಧ್ಯಯನವನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಸಹಕಾರಿಯಾಯಿತು.
ಈಗ ಜೇಡಗಳು ಅಂದ ತಕ್ಷಣನೇ ಗುರುರಾಜ್ ಗೌಡ ಅವರೇ, ನಮ್ಮ ಮನೆಯಲ್ಲಿ ಕೂಡ ನಾವು ತುಂಬ ದಿನ ಧೂಳು ತೆಗಿಲಿಲ್ಲ ಅಂತಂದರೆ ಮನೆ ಗೋಡೆ ಮೇಲೆ, ಸೀಲಿಂಗ್ ಮೇಲೆ ಈ ಜೇಡಗಳು ಗೂಡು ಕಟ್ಟೋದನ್ನು ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ. ಈ ಜೇಡಗಳ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಸಾಮಾನ್ಯವಾಗಿ ಹಲವರಲ್ಲಿರುವಂಥ ಗೊಂದಲ ಏನಂದರೆ, ಈ ಜೇಡಗಳು ಮತ್ತು ಕೀಟಗಳು ಎರಡೂ ಕೂಡ ಒಂದೇ ಅಂತ. ಅದೇ ಇವೆರಡು ಆರ್ಥ್ರೋಪೋಡ ಎಂಬ ಫೈಲಮ್ನ ಒಂದು ವಿಭಿನ್ನ ಕ್ಲಾಸ್ಗಳಾಗಿವೆ. ಈ ಕೀಟಗಳು ಇನ್ಸೆಕ್ಟಾ ಅನ್ನುವಂಥ ಕ್ಲಾಸಿಗೆ ಸೇರಿದರೆ, ಈ ಜೇಡುಗಳು ಅರಕ್ನಿಡಾ ಎನ್ನುವಂಥ ಒಂದು ಕ್ಲಾಸ್ಗೆ ಸೇರ್ತವೆ. ಇನ್ಸೆಕ್ಟ್ಗಳಲ್ಲಿ ಯಾವ ಥರ ಮತ್ತು ಜೇಡಗಳಲ್ಲಿ ಯಾವ ಥರ ವ್ಯತ್ಯಾಸ ಇರುತ್ತೆ ಅಂದರೆ, ಇನ್ಸೆಕ್ಟ್ಗಳಲ್ಲಿ ತಲೆ ಅಂದರೆ ಹೆಡ್, ಥೊರ್ಯಾಕ್ಸ್ ಮತ್ತು ಅಬ್ಡೋಮೆನ್ ಅನ್ನುವಂಥ ಮೂರು ಪ್ರಮುಖ ಭಾಗವನ್ನು ನೋಡ್ಬೋದು. ಆದರೆ ಜೇಡಗಳಲ್ಲಿ ತಲೆ ಮತ್ತು ಥೊರ್ಯಾಕ್ಸ್ ಸೇರಿಕೊಂಡು ಸಿಪಲೋಥೊರ್ಯಾಕ್ಸ್ ಅನ್ನುವಂಥ ಒಂದು ಭಾಗ ಇದೆ. ಹಾಗೆ ಇನ್ನುಳಿದ ವ್ಯತ್ಯಾಸಗಳೇನೆಂದರೆ, ಇನ್ಸೆಕ್ಟ್ಗಳಿಗೆ ಸಾಮಾನ್ಯವಾಗಿ 6 ಕಾಲುಗಳಿರ್ತದೆ, ರೆಕ್ಕೆಗಳಿರ್ತವೆ, ಆ್ಯಂಟೆನಾ ಇರುತ್ತೆ ಮತ್ತು ಕಂಪೌಂಡ್ ಐಸ್ ಅಂತ ಇರುತ್ತೆ. ಆದರೆ ಜೇಡಗಳಿಗೆ 8 ಕಾಲುಗಳಿದ್ದಾವೆ, ಯಾವುದೇ ರೆಕ್ಕೆಗಳಿರಲ್ಲ, ಆ್ಯಂಟೆನಾಗಳಿರಲ್ಲ. ಹಾಗೆ ಇವುಗಳಿಗೆ ಸಿಂಪಲ್ ಐಸ್ ಅಂತ ಇರುತ್ತೆ. ಇನ್ನೊಂದು ಪ್ರಮುಖವಾದದ್ದು ಏನಂದರೆ, ಜೇಡಗಳು ತಮ್ಮ ಸ್ಪಿನರೆಟ್ಗಳಿಂದ ಸಿಲ್ಕನ್ನು ಬಿಡ್ತವೆ. ಈ ಸ್ಪಿನರೆಟ್ಟಿಂದ ಸಿಲ್ಕನ್ನು ಬಿಡುವುದನ್ನು ಏನಕ್ಕೆ ಬಳಸ್ಕೊಳ್ಳುತ್ತೆ ಅಂದರೆ, ಪ್ರಮುಖವಾಗಿ ಬಲೆ ಕಟ್ಟಿ ಬೇಟೆಯಾಡಲಿಕ್ಕಾಗಲಿ, ಬೇಟೆಯಾಡದ ಆಹಾರವನ್ನು ಕಟ್ಟಿ ಹಾಕ್ಲಿಕ್ಕೆ, ರ್ಯಾಪ್ ಮಾಡೋದು ಅಂತ ಏನು ಹೇಳ್ತೀವಿ, ತಮ್ಮ ಮೊಟ್ಟೆಗಳನ್ನು ಸಬ್ಸ್ಟ್ರೇಟ್ಗಳಿಗೆ ಅಂಟಿಸೋಕ್ಕೆ, ಮೋಲ್ಟಿಂಗ್ ಪ್ರಕ್ರಿಯೆಯಲ್ಲಿ ಬಲೂನಿಂಗ್ ಅಂದರೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗಲಿಕ್ಕೆ ಅವುಗಳಿಗೆ ಈ ಸಿಲ್ಕನ್ನು ಬಳಸ್ತವೆ. ಹಾಗೆ ಈ ಜೇಡಗಳ ಬಲೆಗೆ ಬಗ್ಗೆ ಹೇಳಬೇಕಂದ್ರೆ, ಜೇಡಗಳ ಬಲೆಗಳು ಒಂದು ಫ್ಯಾಮಿಲಿಯಿಂದ ಮತ್ತೊಂದು ಫ್ಯಾಮಿಲಿಗೆ, ಅಂದರೆ ಬೇರೆ ಬೇರೆ ರೀತಿಯ ಫ್ಯಾಮಿಲಿಗಳು ಬೇರೆ ಬೇರೆ ರೀತಿಯಾದಂಥದ್ದು ವೆಬ್ಬನ್ನು ಕಟ್ತವೆ. ಅವುಗಳ ಕಣ್ಣುಗಳ ಬಗ್ಗೆ ಹೇಳಬೇಕಂದ್ರೆ, ಜೇಡಗಳಿಗೆ ಸಾಮಾನ್ಯವಾಗಿ 8 ಕಣ್ಣುಗಳಿರುತ್ತೆ. ಕೆಲವು ಜೇಡಗಳಿಗೆ 6 ಕಣ್ಣಿದೆ, 4 ಕಣ್ಣಿದೆ, 2 ಕಣ್ಣುಗಳು ಕೂಡ. ಕೆಲವು ಜೇಡಗಳಿಗೆ ಕಣ್ಣುಗಳಿಲ್ಲ. ಆಸ್ಟ್ರೇಲಿಯಾದ ಗುಹೆಗಳಲ್ಲಿರುವಂಥ ಜೇಡಗಳಿಗೆ ಅಲ್ಲಿ ಗುಹೆಯಲ್ಲಿರುವ ಕತ್ತಲಿಗೆ ಒಂದು ಹೊಂದಾಣಿಕೆ ಮಾಡಿಕೊಂಡು ವಿಕಸನ ಹೊಂದುತ್ತಾ ಅವು ಕಣ್ಣುಗಳನ್ನೇ ಕಳ್ಕೊಂಡಿದ್ದಾವೆ. ಹಾಗೆ ಫ್ಯಾಮಿಲಿಯಿಂದ ಫ್ಯಾಮಿಲಿಗೆ, ಬೇರೆ ಬೇರೆ ಫ್ಯಾಮಿಲಿಯ ಜೇಡೆಗಳಿಗೆ ಬೇರೆ ಬೇರೆ ರೀತಿಯಾದಂಥ ಒಂದು ಕಣ್ಣಿನ ರಚನೆ ಇರುತ್ತೆ. ಗಂಡು ಜೇಡುಗಳು ಸಾಮಾನ್ಯವಾಗಿ ಚಿಕ್ಕದಾಗಿರುತ್ತೆ, ಹೆಣ್ಣು ಜೇಡುಗಳು ದೊಡ್ಡದಾಗಿರುತ್ತೆ. ಗಂಡು ಜೇಡುಗಳು ನೋಡಲಿಕ್ಕೆ ತುಂಬ ಆಕರ್ಷಣೀಯವಾಗಿರುತ್ತದೆ. ಸಾಮಾನ್ಯವಾಗಿ ಗಂಡು ಜೇಡುಗಳು ಬಲೆ ಕಟ್ಟೋದಿಲ್ಲ, ಹೆಣ್ಣು ಜೇಡುಗಳು ಬಲೆ ಕಟ್ತವೆ. ಆದರೆ ಗಂಡು ಜೇಡುಗಳು ಕಟ್ಟುವಂಥ ಬಲೆಗಳು ಅಷ್ಟೇನು ಇಂಪ್ರೆಸಿವ್ ಆಗಿರೋದಿಲ್ಲ, ಆಕರ್ಷಕವಾಗಿರೋದಿಲ್ಲ. ಅವು ಏನು ಮಾಡ್ತವೆ ಅಂದರೆ, ಹೆಣ್ಣು ಜೇಡುಗಳ ಬಲೆಯಲ್ಲೇ ತಾವು ಇದ್ದುಕೊಂಡು ಅಲ್ಲಿ ಬಿದ್ದಿರುವಂಥ ಆಹಾರಗಳನ್ನು ತಿಂದು ಬದುಕ್ತವೆ.
ಈಗ ಆಹಾರ ಅಂದ ತಕ್ಷಣನೇ ಜ್ಞಾಪಕಕ್ಕೆ ಬಂತು, ಈ ಜೇಡಗಳ ಆಹಾರ ಏನು, ಈ ಆಹಾರವನ್ನ ಇವು ಹೇಗೆ ಬೇಟೆ ಆಡ್ಕೊಳ್ತವೆ, ಮತ್ತೆ ಇವು ತಿಂದು ಬದುಕುವಂತ ಇತರ ಜೀವಿಗಳು ಯಾವುದು ಅಂತ ಹೇಳ್ತೀರಿ?
ಜೇಡಗಳ ಪ್ರಮುಖವಾದ ಆಹಾರ ಅಂದರೆ ಈ ಕೀಟಗಳು, ಇರುವೆ ಆಗಿರಲಿ, ನೊಣ, ಸೊಳ್ಳೆ, ಡ್ರ್ಯಾಗನ್ ಫ್ಲೈ, ಚಿಟ್ಟೆ, ಪತಂಗಗಳು. ಸಾಮಾನ್ಯವಾಗಿ ಇವು ಕೀಟಗಳನ್ನೇ ಭಕ್ಷಿಸ್ತವೆ. ಕೀಟಗಳನ್ನು ಹೊರತುಪಡಿಸಿ ಬೇರೆ ಜೇಡಗಳನ್ನು ತಿನ್ನುವಂಥ ಸಾಧ್ಯತೆಗಳಿದೆ. ಸ್ವಜಾತಿಯ ಜೇಡಗಳನ್ನು ಕೂಡ ತಿನ್ನುವಂಥ ಸಾಧ್ಯತೆ ಇದೆ. ಇದನ್ನು ಕ್ಯಾನಬಿಲಿಸಮ್ ಅಂತ ಕರಿತೀವಿ. ಹಾಗೆ ಕೆಲವು ಸೋಷಿಯಲ್ ಸ್ಪೈಡರ್ ಅನ್ನುವಂಥ ಜೇಡಗಳಲ್ಲಿ ಮರಿಗಳು ಹುಟ್ಟಿದ ತಕ್ಷಣ ತಾಯಿ ಜೇಡ ತನ್ನನ್ನು ತಾನೇ ಮರಿಗಳಿಗೆ ಆಹಾರವನ್ನಾಗಿ ಒಂದು ಅರ್ಪಿಸಿಕೊಳ್ಳುತ್ತೆ. ಇದನ್ನು ನಾವು ಒಂದು ವೈಜ್ಞಾನಿಕ ಭಾಷೆಯಲ್ಲಿ ಮ್ಯಾಟ್ರಿಫೇಗಿ ಅಂತ ಕರಿತೀವಿ. ಕೂಡುವಿಕೆ, ಮೇಟಿಂಗ್ ನಂತರ ಹೆಣ್ಣು ಜೇಡ ಗಂಡು ಜೇಡವನ್ನು ತಿನ್ನುವಂಥ ಸಾಧ್ಯತೆ ಇರುತ್ತೆ. ಮೀನುಗಳನ್ನು ತಿನ್ನುವಂಥ ಪಿಸೋರಿಡೆ ಎನ್ನುವಂಥ ಜಾತಿಯ ಜೇಡಗಳನ್ನು ನಾವು ನೋಡ್ಬೋದು. ಹಾಗೆ ತಮ್ಮ ಹತ್ತಿರದ ಸಂಬಂಧಿಗಳಾದ ಚೇಳುಗಳನ್ನು ಕೂಡ ತಿನ್ನುವಂಥ ದಾಖಲೆಗಳನ್ನು ನಮ್ಮ ತಂಡ ಮಾಡಿದೆ. ಹಾಗೆ ಕಪ್ಪೆ, ಗೆಕೋ ಆಗಿರಲಿ, ಲಿಸರ್ಡ್ಗಳನ್ನು ತಿನ್ನುವಂಥ ಉದಾಹರಣೆಗಳೇ ಇದೆ. ಅಷ್ಟೇ ಅಲ್ಲದೆ ಹಕ್ಕಿಗಳನ್ನು, ಸಸ್ತನಿಗಳಾದಂಥ ಬಾವಲಿಗಳನ್ನು ತಿನ್ನುವಂಥ ಉದಾಹರಣೆ ಕೂಡ ಇದೆ. ಹಾಗಾಗಿ ನಾವು ಜೇಡಗಳನ್ನು ಮಾಂಸಾಹಾರಿ ಅಂತ ಕರಿಬೋದು. ಆದರೆ ಜಗತ್ತಿನಲ್ಲಿ ಒಂದೇ ಒಂದು ಸಸ್ಯಾಹಾರಿ ಜೇಡ ಅಂದರೆ ಭಗೀರಾ ಕಿಪ್ಲಿಂಗಿ ಅನ್ನುವಂಥ ಒಂದು ಜೇಡ. ಹಾಗೆ ಇನ್ನೊಂದು ವಿಧದಲ್ಲಿ ನೋಡ್ಬೇಕಂದ್ರೆ ಜೇಡವನ್ನು ತಿಂದು ಬದುಕುವಂಥ ಪ್ರಾಣಿಗಳು ಯಾವ್ಯಾವುದಂದ್ರೆ ಅಥವಾ ಜೀವಿಗಳು ಯಾವ್ಯಾವುದಂದ್ರೆ ಈ ಕಪ್ಪೆಗಳಾಗಿರಲಿ, ಹಕ್ಕಿಗಳಾಗಿರಲಿ, ಸರೀಸೃಪಗಳಾಗಿರಲಿ, ಅರೇನಿಯೋ ಪ್ಯಾಥೋಜೆನಿಕ್ ಫಂಗೈಗಳಾಗಿರಲಿ, ನಿಮಟೋಡ್ಸ್ ನಾವು ದಾಟುಬಳ್ಳಿ ಅಂತ ಏನಂತ ಕರಿತೀವಿ ಅವುಗಳು, ಮೈಟ್ಸ್ಗಳು, ಹಾಗೆ ಮ್ಯಾಂಟಿಡ್ ಫ್ಲೈಗಳು, ಇವು ಜೇಡದ ಒಂದು ಮೊಟ್ಟೆಗಳನ್ನು ತಿಂದು ಬದುಕುವಂಥ ಪ್ರಾಣಿಗಳು. ಹಾರ್ವೆಸ್ಟ್ ಮ್ಯಾನ್ ಇದೊಂದು ಕ್ಲೋಸ್ ರಿಲೇಟಿವ್ ಆಫ್ ಸ್ಪೈಡರ್ಗಳು, ಸ್ಪೈಡರ್ನ ಹತ್ತಿರದ ಸಂಬಂಧಿಗಳು, ಇವು ಕೂಡ ಜೇಡವನ್ನು ತಿನ್ನುವಂಥ ದಾಖಲೆಗಳನ್ನು ನಾವು ಇತ್ತೀಚೆಗೆ ನಮ್ಮ ತಂಡ ಕೂಡ ದಾಖಲಿಸಿತ್ತು. ಹಾಗೆ ಸ್ಪೈಡರ್ ವ್ಯಾಸ್ಪ್ ಅಂತ ಒಂದು ಬರುತ್ತೆ, ಅದು ಜೇಡವನ್ನು ತಿನ್ನೋದಿಲ್ಲ, ಜೇಡವನ್ನು ತನ್ನ ಮೊಟ್ಟೆಗಳನ್ನು ಇಡಲಿಕ್ಕೆ ಹೋಸ್ಟನ್ನಾಗಿ ಬಳಸುವಂಥ ಉದಾಹರಣೆಗಳಿದೆ.
ಹ್ಮ್ ಹ್ಮ್ ಅಲ್ಲ, ಈಗ ತಾವು ಮಾತಾಡ್ತಾ ಹೇಳಿದ್ರಿ ಇದು ದೊಡ್ಡ ದೊಡ್ಡ ಹಕ್ಕಿಗಳನ್ನ ಬಾವಲಿಗಳನ್ನ ತಿಂತದೆ ಅಂತ. ಜೇಡ ಕಾಣುವುದು ಇಷ್ಟು ಪುಟ್ಟದ ಜೀವಿ, ಅದು ಹೇಗೆ ಅಷ್ಟು ದೊಡ್ಡ ಪ್ರಾಣಿಗಳನ್ನು ತಿನ್ನೋದು?
ಜೇಡಗಳ ಬಲೆ ಬಗ್ಗೆ ನಾನು ಹೇಳಬೇಕಾಗತ್ತೆ ಮೇಡಮ್. ಜೇಡಗಳ ಬಲೆಗಳು ಯಾವ ಥರ ಸ್ಟ್ರಾಂಗ್ ಇರತ್ತೆ, ಎಷ್ಟು ಶಕ್ತಿಶಾಲಿಯಾಗಿರತ್ತೆ ಅಂದ್ಕೊಂಡು ಇದರಲ್ಲಿ ನಾವು ಹೇಳ್ಬೋದು. ಮತ್ತು ಈ ರೀತಿಯಾಗಿ ತನ್ನ ಗಾತ್ರಕ್ಕಿಂತ ಹೆಚ್ಚಿನ ಗಾತ್ರದ ಪ್ರಾಣಿಗಳನ್ನು ತಿನ್ನೋದನ್ನು ನೋಡಿದ್ರೆ ಅದೊಂದು ನಿಸರ್ಗದ ವೈವಿಧ್ಯತೆ ಅಂತಲೇ ನಾವು ಪರಿಭವಿಸ್ಬೋದು. ನಿಸರ್ಗದಲ್ಲಿ ಯಾವುದೂ ಕೂಡ ಸಾಧ್ಯ ಅಂತ ಇಲ್ಲಿ ನಾವು ಗೊತ್ತಾಗತ್ತೆ.
ಇದರಿಂದ ಗೊತ್ತಾಗ್ತದೆ. ಈಗ ಮಾತಾಡ್ತಾ ತಾವು ಹೇಳಿದ್ರಿ ನಮ್ಮ ತಂಡ ಈ ಥರ ಗಮನಿಸಿದೆ ಎನ್ನುವುದನ್ನ. ಈ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಈ ಜೇಡದ ಅಧ್ಯಯನಗಳನ್ನ ಕುರಿತ ಹಾಗೆ ತಮ್ಮ ಅರಣ್ಯ ಇಲಾಖೆ ಏನಾದರೂ ಪ್ರೋತ್ಸಾಹ ನೀಡಿದೆಯಾ? ತಾವೇನು ವಿಶೇಷ ಅಧ್ಯಯನಗಳನ್ನು ಕೈಗೊಂಡಿದ್ದೀರಿ?
ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಒಂದು ವಿಸ್ಮಯಗಳಿಂದ ಕೂಡಿದಂಥ ಒಂದು ಅದ್ಭುತವಾದ ತಾಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಿತ್ಯ ಹರಿದ್ವರ್ಣವನದ ಕಾಡಿದೆ, ಅರೆ ನಿತ್ಯ ಹರಿದ್ವರ್ಣವನದ ಕಾಡಿದೆ, ಹಾಗೆ ಎಲೆ ಉದುರುವಂಥ ಕಾಡಿದೆ, ಹುಲ್ಲುಗಾವಲಿದೆ, ಹೀಗೆ ವೈವಿಧ್ಯಮಯವಾದಂಥ ಜೀವಚರಗಳಿದ್ದಾವೆ. ನದಿ, ತೊರೆ, ಬಂಡೆಗಳು, ಹೀಗೆ ಹಲವಾರು ರೀತಿಯಾದಂಥ ಹ್ಯಾಬಿಟ್ಯಾಟ್ಗಳನ್ನು ಕಾಣ್ಬೋದು. ನಾನು ಮತ್ತು ನನ್ನ ತಂಡ ಮೊದಲು ಈ ಒಂದು ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದು ನಮ್ಗೆ ಗೊತ್ತಿರಲಿಲ್ಲ. ನನ್ನ ಹಿರಿಯ ಅಧಿಕಾರಿಗಳಾದಂಥ ಶ್ರೀ ಮಾರ್ಯ ಕ್ರಿಸ್ತುರಾಜ್ ಸರ್ ನಮಗೆ ಈ ಹೇಗೆ ವೈಜ್ಞಾನಿಕವಾಗಿ ಜೇಡಗಳನ್ನು ಅಧ್ಯಯನ ಮಾಡೋದಂತ, ಅಂದರೆ ವಿಭಿನ್ನ ಆವಾಸ ಸ್ಥಾನಗಳಲ್ಲಿ ಇದನ್ನು ಅಧ್ಯಯನ ಮಾಡಿ ಅಂತ ಹೇಳ್ಕೊಟ್ರು. ಅದೇ ರೀತಿಯಾಗಿ ನಾನು ಮತ್ತು ನನ್ನ ತಂಡ ಈ ಅಧ್ಯಯನವನ್ನು ಶುರು ಮಾಡಿದ್ದು. ಇದುವರೆಗೂ ನಾವು 38 ಪ್ರಭೇದದ 242 ಜಾತಿಯ ಜೇಡಗಳನ್ನು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಗೊತ್ತು ಮಾಡಿದ್ದೀವಿ. ಅದರಲ್ಲಿ ಕೊಪ್ಪೆ ಅನ್ನುವಂಥ ಜೀನಸ್ ಆಗಿರಲಿ, ಪ್ರಾಡಿಡೋಮಸ್ ಅನ್ನುವಂಥ ಜೀನಸ್ ಆಗಿರಲಿ, ಅಥವಾ ಜೀನಸ್ ಐಡಿಯೋಪ್ಸ್, ಇದೊಂದು ಟ್ರ್ಯಾಪ್ ಡೋರ್ ಸ್ಪೈಡರ್, ಇದೇ ಜೀನಸ್ನ ಒಂದು ಜೊಯ್ಡಾ ಹೆಸರಿನಲ್ಲಿರುವಂಥ ಒಂದು ಸ್ಪೈಡರ್ ಕೂಡ ಇದೆ, ಐಡಿಯೋಪ್ಸ್ ಜೊಯ್ಡಾ ಅಂತ. ಹಲವಾರು ಬಗೆಯಂಥ ಏಡಿ ಜೇಡಗಳನ್ನು ನಾವು ಗುರುತು ಮಾಡಿದ್ದೀವಿ. ಹಲವಾರು ಜಾತಿಯ ಜಂಪಿಂಗ್ ಸ್ಪೈಡರ್ಗಳನ್ನು ಕೂಡ ಗುರುತು ಮಾಡಿದ್ದೀವಿ. ಹಾಗೆ ಚಿಕ್ಕದಾದ ಊನೋಪಿಡೆ ಎನ್ನುವಂಥ ಸ್ಪೈಡರ್ಗಳಿಂದ ಹಿಡಿದು ದೊಡ್ಡದಾಗಿರುವಂಥ 5 ಜೊತೆಯ ಟರಂಟುಲಗಳನ್ನು ಕೂಡ ನಾವು ಗುರುತು ಮಾಡಿದ್ದೀವಿ. ಹೇಗೆ ಅಷ್ಟೇ ಅಲ್ಲದೆ ಕೆಲವು ರೇರೆಸ್ಟ್ ಅಬ್ಸರ್ವೇಷನ್ ಕೂಡ ನಾವು KTRನಲ್ಲಿ ಮಾಡಿರುವಂಥದ್ದು. ಅದರಲ್ಲಿ ಹೇಳಬೇಕಂದ್ರೆ ಈಗ ಹಾರ್ವೆಸ್ಟ್ ಮ್ಯಾನ್ ಅನ್ನುವಂಥ ಕ್ಲೋಸ್ ರಿಲೇಟಿವ್ ಆಫ್ ಸ್ಪೈಡರ್ಗಳೇನಿದೆ ಅದು ಜೇಡಗಳನ್ನು ತಿನ್ನುವಂಥ ದಾಖಲೆ ಇರಲಿಲ್ಲ, ಅದನ್ನು ನಾವು ಫೋಟೋ ರೆಕಾರ್ಡ್ ಮಾಡಿರುವುದು. ಹಾಗೆ ಜೇಡುಗಳು ಚೇಳನ್ನು ತಿಂತಿರುವಂಥ ಒಂದು ಫೋಟೋ ರೆಕಾರ್ಡ್ ಮಾಡಿರೋದಾಗಿರಲಿ, ಜೇಡುಗಳ ಮೇಟಿಂಗ್ ಸ್ವಭಾವಗಳ ಬಗ್ಗೆ ಅಧ್ಯಯನ ಮಾಡಿರೋದು, ಹಾಗೆ ಜೇಡುಗಳ ಆಹಾರ ಪದ್ಧತಿ, ಅವುಗಳ ಪೇರೆಂಟಲ್ ಕೇರ್, ಅವುಗಳನ್ನು ಕೂಡ ನಾವು ಫೋಟೋ ಡಾಕ್ಯುಮೆಂಟ್ ಮಾಡಿದ್ದೀವಿ. ನಮ್ಮ ಆಸಕ್ತಿಗಳನ್ನು ನಮ್ಮ ಪೋಷಣೆ ಮಾಡಿದ್ದೆ ನಮ್ಮ ಅರಣ್ಯ ಇಲಾಖೆ. ಜೇಡುಗಳು ತುಂಬ ಚಿಕ್ಕ ಜೀವಿಗಳಾಗಿದ್ದರಿಂದ ಒಳ್ಳೆಯ ರೀತಿಯಲ್ಲಿ ಫೋಟೋ ಡಾಕ್ಯುಮೆಂಟ್ ಮಾಡುವಂಥ ಅವಶ್ಯಕತೆ ಇದ್ದಿತ್ತು ನಮಗೆ. ಅದಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನು, ಅದಕ್ಕೆ ಸಂಬಂಧಪಟ್ಟ ಇಕ್ವಿಪ್ಮೆಂಟ್ಸ್ಗಳನ್ನು, ಹಾಗೆ ಅದಕ್ಕೆ ಸಂಬಂಧಪಟ್ಟಂಗೆ ಸಲಹೆ ಸೂಚನೆಗಳನ್ನು ಸದಾ ನೀಡುತ್ತಿರುವಂಥ ನಮ್ಮ ಕೆನರಾ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿಗಳಾದಂಥ ಶ್ರೀ ವಸಂತ ರೆಡ್ಡಿ ಸರ್ ಆಗಿರಲಿ, ಹಾಗೆ ಧಾರವಾಡ ಅರಣ್ಯ ತರಬೇತಿ ಕೇಂದ್ರದ ಜಾಯಿಂಟ್ ಡೈರೆಕ್ಟರ್ ಹಾಗೂ DCF ಆದಂಥ ಮಾರಿಯಾ ಕ್ರಿಸ್ತರಾಜು ಸರ್ ಆಗಿರಲಿ, ಈಗ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ DCF and director ಆಗಿರುವಂಥ ನೀಲೇಶ್ ಸಿಂಧೆ ಸರ್ ಅವರು ನೀಡಿರುವಂಥ ಸಪೋರ್ಟನ್ನು, ಒಂದು ಪ್ರೋತ್ಸಾಹವನ್ನು ನಾನು ಈ ಒಂದು ಸಂದರ್ಭದಲ್ಲಿ ನೆನೆಸಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನನಗೆ ನನ್ನ ಗುರುಗಳು ಹಾಗೂ ಮಾರ್ಗದರ್ಶಕರು ಆದಂಥ ಡಾಕ್ಟರ್ ಅಭಿಜಿತ್ APC sir ಆಗಿರಲಿ, ಪ್ರಸನ್ನ ಪರಬ್ ಆಗಿರಲಿ, ಚಿನ್ಮಯ್ ಮಾಲಿಯವರು, ಮುತ್ತುರಾಜ್ ಗೌಡ, ಹಾಗೆ ವರದ್ಗಿರಿ ಸರ್ಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಪ್ರಮುಖವಾಗಿ ನನ್ನ ತಂಡ ಆದಂಥ DRF ಅವರಾದಂಥ ವೀರಾಂಜನೇಯರಾಗಿರಲಿ, DRF ಅವರಾದಂಥ ಪ್ರವೀಣ್ ನಿಡುಗುಂದಿ, ಹಾಗೆ DRF ಅವರಾದಂಥ CR Naik sir, ಹಾಗೆ ಅಂಕುಶ್ ಗೌಡ, ಇವರನ್ನು ಕೂಡ ನೆನಪಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಈಗ ಗುರುರಾಜ್ ಗೌಡ ಅವರೇ, ಜಗತ್ತಿನಲ್ಲಿ ಜೇಡಗಳೇ ಇದ್ದಿದ್ದಿಲ್ಲ ಅನ್ನೋ ಒಂದು ಪ್ರಶ್ನೆಯನ್ನ ನಾವು ಹಾಕ್ಕೊಂಡ್ರೆ ಏನಾಗ್ತಿತ್ತು?
ಜೇಡಗಳು ಜಗತ್ತಲ್ಲೇ ಒಮ್ಮೆಲೆ ನಶಿಸಿ ಹೋದರೆ ನಾವು ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆ ಕೂಡ ಕೀಟಗಳೇ ತುಂಬಿರ್ತಿದ್ವು. ಕೀಟಗಳನ್ನು ನಿಯಂತ್ರಣ ಮಾಡುವುದರಲ್ಲಿ ಜೇಡಗಳ ಪಾತ್ರ ಒಂದು ಮಹತ್ತರವಾದದ್ದು. ಯಾಕಂದರೆ ಜೇಡಗಳು ತಮ್ಮ ತೂಕದ 4 ಪಟ್ಟಿನಷ್ಟು ಆಹಾರವನ್ನು ತಿನ್ನುತ್ತೆ. ಅಂದರೆ ಕನಿಷ್ಠ ಒಂದು ದಿವಸಕ್ಕೆ 4 ರಿಂದ 5 ಜೇಡಗಳನ್ನು ತಿಂತವೆ. ಹಾಗೆ ನೋಡಿದ್ರೆ ಒಂದು ಸ್ಕ್ವೇರ್ ಮೀಟರ್ಗೆ ಕನಿಷ್ಠ ಪಕ್ಷ 6 ಜೇಡುಗಳು ಇರಲೇಬೇಕು. ಅದೊಂದು ಮಾನದಂಡ. 6ಕ್ಕಿಂತ ಹೆಚ್ಚು ಜೇಡುಗಳಿದ್ದರೆ ಪ್ರಕೃತಿ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ. 6ಕ್ಕಿಂತ ಕಡಿಮೆ ಜೇಡುಗಳಿದ್ದರೆ ಆ ಜಾಗವನ್ನು ನಾವು ಹಾಳು ಮಾಡಿದ್ದೀವಿ ಅಂತ ಅರ್ಥ. ಒಂದು ನೈಸರ್ಗಿಕ ತೋಟದಲ್ಲಾಗಲಿ, ಒಂದು ನ್ಯಾಚುರಲ್ ಫಾರೆಸ್ಟಲ್ಲಿ, 1 ಎಕರೆ ನ್ಯಾಚುರಲ್ ಫಾರೆಸ್ಟಲ್ಲಿ ಎಷ್ಟು 1 ಲಕ್ಷ ಸ್ಪೈಡರ್ಗಳು ಇದ್ದೇ ಇರ್ತವೆ. ಈ ರೀತಿ ಲೆಕ್ಕಾಚಾರದ ಪ್ರಕಾರ ಒಂದು ವರ್ಷಕ್ಕೆ ಜಗತ್ತಿನ ಎಲ್ಲ ಜೇಡುಗಳು 800 ಮಿಲಿಯನ್ ಟನ್ ಆಹಾರವನ್ನು ತಿಂತವೆ. ಅಂದರೆ ಆಹಾರ ಅಂದರೆ ಕೀಟಗಳನ್ನು ತಿಂತವೆ. ನಾವು ಮಾನವರು 300 ಮಿಲಿಯನ್ ಟನ್ ಒಂದು ವರ್ಷಕ್ಕೆ ಕನ್ಸ್ಯೂಮ್ ಮಾಡ್ತೀವಿ. ಆದ್ದರಿಂದ ನೀವು ತಿಳ್ಕೊಳ್ಬೋದು ಯಾವ ರೀತಿಯಾಗಿ ಜೇಡಗಳು ಇನ್ಸೆಕ್ಟನ್ನು ಕಂಟ್ರೋಲ್ ಮಾಡಿ ಈ ಪ್ರಕೃತಿಯನ್ನು ಒಂದು ಬ್ಯಾಲೆನ್ಸ್ ಮಾಡ್ತಾ ಇದ್ದೀವಿ ಅಂತ. ಅಷ್ಟೇ ಅಲ್ಲದೆ ಈಗ ಅಮೈಸಿಯಾ ಅನ್ನುವಂಥ ಒಂದು ಜೇಡುಗಳಾಗಲಿ, ವಿವಿಧ ರೀತಿಯ ಜೇಡುಗಳು ತೋಟದಲ್ಲಿ ಬೆಳೆ ಹಾಳು ಮಾಡುವಂಥ ಈ ಫ್ರೂಟ್ ಪಿಯರ್ಸಿಂಗ್ ಮಾತ್ಗಳಂತ ಬರ್ತವೆ, ಅವುಗಳಾಗಲಿ, ವ್ಯಾಸ್ಪ್ಗಳನ್ನೆಲ್ಲ, ಮತ್ತು ಗದ್ದೆಗಳನ್ನು ಹಾಳು ಮಾಡುವಂಥ ಈ ಕಾಂಡ ಕೊರಕಂತ ಏನಿದ್ದಾವೆ ಅವುಗಳನ್ನು ತಿಂದು ಬ್ಯಾಲೆನ್ಸ್ ಮಾಡ್ತವೆ, ಗದ್ದೆಯನ್ನು ಉಳಿಸ್ತವೆ. ಹಾಗೆ ಈಗ ವಿಜ್ಞಾನಿಗಳು ಯಾವ ಥರ ಸ್ಟಡೀಸ್ ಮಾಡ್ತಿದ್ದಾರೆ ಅಂದರೆ, ಗದ್ದೆಗಳಲ್ಲಿ ತೋಟಗಳು ಇನ್ಸೆಕ್ಟ್ ಜಾಸ್ತಿ ಆದರೆ ಅಲ್ಲಿ ಸ್ಪೈಡರ್ ಇಂಟ್ರೊಡ್ಯೂಸ್ ಮಾಡಿ ಆ ಇನ್ಸೆಕ್ಟನ್ನು ಕಂಟ್ರೋಲ್ ಮಾಡೋದು. ನಾವು ಯೂಶ್ವಲಿ ಪೆಸ್ಟಿಸೈಡ್ ಮತ್ತು ಇನ್ಸೆಕ್ಟಿಸೈಡನ್ನು ಹೊಡಿತೀವಿ, ಅವರು ಅದರ ಬದಲಾಗಿ ಜೇಡಗಳನ್ನು ಇಂಟ್ರೊಡ್ಯೂಸ್ ಮಾಡಿ ಅದನ್ನು ಬ್ಯಾಲೆನ್ಸ್ ಮಾಡುವ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡ್ತಿದ್ದಾರೆ. ಇನ್ನು ಜೇಡಗಳ ಬಲೆ ಬಗ್ಗೆ ನಿಮ್ಗೆ ಹೇಳಬೇಕಂದ್ರೆ, ಜೇಡಗಳ ಸಾಮಾನ್ಯವಾಗಿ ನಾವು ನೋಡುವಂಥ ಜೇಡಗಳ ಬಲೆ ಕಬ್ಬಿಣ ಮತ್ತು ಎಲುಬಿಗಿಂತ 50% ಶಕ್ತಿ ಜಾಸ್ತಿ ಇರುತ್ತೆ. ಹಾಗೆ ಆದರೆ ಜೇಂಟ್ ವುಡ್ ಸ್ಪೈಡರ್ ಅನ್ನುವಂಥ ಒಂದು ಜೇಡದ ಬಲೆ ಈ ಒಂದು ಉಕ್ಕಿಗಿಂತ 50% ಶಕ್ತಿ ಜಾಸ್ತಿ ಇರುತ್ತೆ. ಆದ್ದರಿಂದ ಈ ಒಂದು ಜೇಡರ ಬಲೆಗಳನ್ನು ಬುಲೆಟ್ ಪ್ರೂಫ್ ಜಾಕೆಟ್ಗಳಲ್ಲಾಗಲಿ, ಪ್ಲಾಸ್ಟಿಕ್ ಸರ್ಜರಿಗಳಲ್ಲಿ, ಮೆಡಿಕಲ್ ಫೀಲ್ಡಲ್ಲಿ ಬಳಸುವಂಥ ಬಗ್ಗೆ ಕೂಡ ವೈಜ್ಞಾನಿಕವಾಗಿ ಸಂಶೋಧನೆ ನಡೀತಾ ಇದೆ. ಹಾಗೆ ಈ ಜೇಡರದ ಬಲೆಗಳು ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಕೋಆಗ್ಯುಲೆಂಟ್ ಪ್ರಾಪರ್ಟಿ ಇರೋದ್ರಿಂದ ಎಗ್ ಸ್ಯಾಕಲ್ಲಿರುವಂಥ ಬಲೆಗಳನ್ನು ಗಾಯದಲ್ಲಿ ಹಚ್ಕೊಂಡ್ರೆ ರಕ್ತ ಅಲ್ಲಿ ಸೋರುವುದು ನಿಲ್ಲತ್ತೆ. ಹಾಗೆ ಹಕ್ಕಿಗಳು ತಮ್ಮ ಗೂಡನ್ನು ಕಟ್ಟಬೇಕಾದ್ರೆ ಈ ಜೇಡರ ಬಲೆಗಳನ್ನು ಬೈಂಡಿಂಗ್ ಮೆಟೀರಿಯಲ್ ಥರ ಉಪಯೋಗಿಸ್ತವೆ. ಹಾಗೆ ಮನೆ ಅಕ್ಕಪಕ್ಕದಲ್ಲಿ ಮೂಲೆಯಲ್ಲಿ ಕಸ ಇದ್ದರೆ ನಾವು ಇದನ್ನು ಕಸ ಅಂತ ತಿಳ್ಕೊತೀವಿ, ಬಟ್ ಅದು ಯೂಶ್ವಲಿ ಏನು ಆಗುತ್ತೆ ಅಂದರೆ ಮನೆ ಅಕ್ಕಪಕ್ಕದಲ್ಲಿ ಈ ಜೇಡರ ಬಲೆಗಳಿಂದ ಸೊಳ್ಳೆಗಳನ್ನು ಕಂಟ್ರೋಲ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಹೀಗೆ ಹಲವಾರು ರೀತಿಯ ಜನೋಪಯೋಗಿ ಕೆಲಸಗಳನ್ನು ಈ ನಮ್ಮ ಜೇಡ ಮಾಡ್ತದೆ. ಮತ್ತು ಮುಖ್ಯವಾಗಿ ಪ್ರಕೃತಿಯಲ್ಲಿ ಒಂದು ಸಮತೋಲನವನ್ನು ಕಾಪಾಡಿಕೊಳ್ಳಿಕ್ಕೆ ಈ ಜೇಡಗಳು ಬಹಳ ಮಹತ್ವದ ಕಾರ್ಯವನ್ನು ನಿರ್ವಹಿಸ್ತವೆ ಅಂತ ತಾವು ಹೇಳಿದ್ರಿ. ಈ ಜೇಡಗಳಿಗೆ ಇರುವಂಥ ಅಪಾಯ ಏನಾದರೂ ಇದೆಯಾ?
ಜೇಡಗಳ ಬಗ್ಗೆ ಇರುವಂಥ ಅಪಾಯದ ಬಗ್ಗೆ ಮಾತಾಡಬೇಕಾದ್ರೆ ನಾನು ಆವಾಗಲೇ ಹೇಳ್ದಂಗೆ ಒಂದು ಸ್ಕ್ವೇರ್ ಮೀಟ್ರಿಗೆ 6 ಜೇಡುಗಳಿರಲೇಬೇಕು. ಅದೊಂದು ಕನಿಷ್ಠ ಪಕ್ಷ ಒಂದು ಆ 6 ಜೇಡುಗಳಿದ್ರೆ ನಾವು ಒಂದು ಜಾಗವನ್ನು ಹೆಲ್ದಿಯಾಗಿ ಇಟ್ಕೊಂಡಿದ್ದೀವಿ ಅಂತ ಅರ್ಥ. ಆದರೆ ಇವತ್ತು ಎಷ್ಟೋ ಪ್ರದೇಶಗಳಲ್ಲಿ ಆ ಥರ ಇಲ್ಲ. ಒಂದು ಆವಾಸ ಸ್ಥಾನವನ್ನು ಕಳೆದುಕೊಳ್ಳುವಂಥ ಭೀತಿ ಏನಿದೆ ಅಂದರೆ ಹ್ಯಾಬಿಟ್ಯಾಟ್ ಲಾಸ್ ಆಗಿರೋದು ಆ ಜೇಡುಗಳ ನಾಶಕ್ಕೆ ಕಾರಣ ಆಗಿದೆ. ಹಾಗೆ ನಾವು ತೋಟ ಮತ್ತು ಗದ್ದೆಗಳಿಗೆ ಇನ್ಸೆಕ್ಟ್ಗಳು ಜಾಸ್ತಿ ಆದಾಗ ನಾವು ಇನ್ಸೆಕ್ಟಿಸೈಡ್ ಮತ್ತು ಪೆಸ್ಟಿಸೈಡ್ಗಳನ್ನು ಹೊಡೆಯೋದ್ರಿಂದ ಈ ಜೇಡುಗಳಿಗೆ ತೊಂದರೆ ಆಗ್ತಾ ಇರೋದು ಆಗಿದೆ. ಹಾಗೆ ಟರಂಟುಲಾಗಳನ್ನು ಅಂತ ಒಂದು ವಿಭಿನ್ನವಾದ ಜೇಡುಗಳನ್ನು ವಿದೇಶಗಳಲ್ಲಿ ಏನು ಮಾಡ್ತಾರೆ ಅಂದರೆ ಅವರು ಪೆಟ್ ಥರ ಒಂದು ಒಳ್ಳೆ ಗುಡ್ ಲಕ್ ಬರೋದು ಕಾರಣ ಪೆಟ್ ಥರ ಸಾಕೋದಕ್ಕೆ ಇಲ್ಲಿ ಭಾರತದ ಅನೇಕ ಕಡೆಯಿಂದ ಈ ಟರಂಟುಲಾಗಳು ಸ್ಮಗ್ಲಿಂಗ್ ಆಗ್ತಾ ಇದೆ. ಸೊ ಆ ಟರಂಟುಲಾಗಳು ಅಲ್ಲಿಂದ ಸ್ಮಗಲ್ ಆಗ್ತಾ ಇರೋದಕ್ಕೆ ಒಂದು ಆ ಟರಂಟುಲಾಗಳಿಗೂ ಕೂಡ ತೊಂದರೆ ಇದೆ. ಹಾಗೆ ಇನ್ನು ಕಾನೂನಾತ್ಮಕವಾಗಿ ನೋಡೋದಾದರೆ IUCN red data ಬುಕ್ಕಲ್ಲಿ ಕ್ರಿಟಿಕಲಿ ಎಂಡೇಂಜರ್ಡ್ ಅಂತ ಇರೋದು ಭಾರತದ ಎರಡೇ ಎರಡು ಟರಂಟುಲಾಗಳು. ಹಾಗೆ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ 1972 ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ ಇದುವರೆಗೂ ಯಾವುದೇ ಜೇಡುಗಳನ್ನು ಕನ್ಸರ್ವ್ ಮಾಡಿಲ್ಲ. ಇದಕ್ಕೆ ಕಾರಣ ಏನಂದರೆ ಜೇಡುಗಳ ಬಗ್ಗೆ ಇರುವಂಥ ಜಾಗೃತಿಯ ಕೊರತೆ ಆಗಿರ್ಬೋದು, ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಇಲ್ಲದೆ ಇರೋದೇ ಒಂದು ಪ್ರಮುಖ ಕಾರಣ ಆಗಿರ್ಬೋದು.
ಹ್ಮ್ ಹ್ಮ್. ಆದರೂ ಕೂಡ ಅರಣ್ಯ ಇಲಾಖೆ ಸಾಕಷ್ಟು ರೀತಿಯಲ್ಲಿ ಈ ಜೇಡಗಳ ಅಧ್ಯಯನ ಮಾಡೋದಕ್ಕಾಗಲಿ ಅಥವಾ ಇದರ ಒಂದು ತಳಿಗಳ ಬಗ್ಗೆ ಒಂದು ಆಸಕ್ತಿಯನ್ನು ಮೂಡಿಸೋದಕ್ಕಾಗಿ ವಿಶೇಷ ಪರಿಕರಗಳನ್ನು ನೀಡುವ ಮೂಲಕ ಸಿಬ್ಬಂದಿಗಳಲ್ಲಿ ಉತ್ತೇಜನ ನೀಡ್ತಾ ಇದ್ದಾರೆ ಅನ್ನೋದು ಒಂದು ಪ್ರಗತಿದಾಯಕವಾದಂಥ ವಿಷಯ.
ಖಂಡಿತವಾಗ್ಲೂ ಮೇಡಮ್.
ಧನ್ಯವಾದಗಳು ಗುರುರಾಜ್ ಗೌಡ ಅವರೇ. ತಾವು ಇಷ್ಟೊತ್ತಿನವರೆಗೂ ಈ ಜೇಡಗಳ ಪರಿಚಯದ ಜೊತೆ ಜೊತೆಗೆ ಅದರ ಆಹಾರ ಪದ್ಧತಿ ಹೇಗೆ ಬೇಟೆ ಆಡ್ತವೆ, ಜೇಡಗಳು ಇರದೇ ಇದ್ರೆ ಏನಾಗ್ತಿತ್ತು, ಮತ್ತೆ ಈ ಪ್ರಕೃತಿಯಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳಿಕ್ಕೆ ಜೇಡಗಳು ಹೇಗೆ ಸಹಾಯಕಾರಿಯಾಗಿವೆ, ಈ ಎಲ್ಲ ವಿಷಯಗಳ ಬಗ್ಗೆ ಬಹಳ ವಿವರವಾದ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಮೇಡಮ್.